ನಮಸ್ಕಾರ. ಕೆಲವಷ್ಟು ಜನ ಸಿಕ್ಕಾಬಟ್ಟೆ ಬೈತಾರೆ. ನಾನು ಇಲ್ಲಿವರೆಗೂ ಅನ್ಕೊಂಡಿದ್ದೆ ಮನುಷ್ಯರುಗಳಷ್ಟೇ ನಮ್ಮನ್ನು ಬೈತಾರೆ, ದ್ವೇಷಿಸ್ತಾರೆ ಅಂತ ಹೇಳಿ. ದೈವಗಳು, ದೇವರು, ಭೂತಗಳು ಬೈತವ ಅನ್ನೋದು ನನಗೆ ಮೊನ್ನೆ ಗೊತ್ತಾಯಿತು. ಎಸ್, ನನಗೆ ಕಾಣದ ದೆವ್ವಗಳು ಈ ಪ್ರಪಂಚದಲ್ಲಿ ಇಲ್ಲ, ಈ ಜಗತ್ತಲ್ಲಿ ಅಂತ ಹೇಳ್ತಾ ಇದ್ದೆ. ಕಾಡುವ ಮನುಷ್ಯ ದೆವ್ವಗಳು ನಮ್ಮ ನಿಮ್ಮ ನಡುವೆ ಇದ್ದಾರೆ. ಅದು ದೈವ ಆಗ್ಬೋದು, ದೆವ್ವಗಳಾಗ್ಬೋದು, ಇದ್ದಾರೆ. ಯಾಕೆ ಅಂತಂದ್ರೆ, ಮೊನ್ನೆ ಧರ್ಮಸ್ಥಳದ ಹತ್ತಿರ ಮಾಲಾಡಿ ಅಂತ ಒಂದು ಹಳ್ಳಿಯ ಮನೆಯೊಂದರಲ್ಲಿ ಇದ್ದಕ್ಕಿದ್ದಂತೆ ಬೆಂಕಿ ಹತ್ಕೊಳ್ಳುತ್ತೆ ಬಟ್ಟೆಗೆ. ಇದ್ದಕ್ಕಿದ್ದಂತೆ ರಾತ್ರಿ ಆದರೆ ಸಾಕು, ಪಾತ್ರೆಗಳು ಚಲ್ಲಾಪಿಲ್ಲಿ ಆಗ್ತವೆ. ರಾತ್ರಿ ನಡೆದಾಡಿದ ಆ ಒಂದು ಗುರುತು ಸಿಗುತ್ತೆ. ರಾತ್ರಿ ಆ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಪ್ರೇತಾತ್ಮ ಬಂದು ಅದನ್ನ ಆ ಮನೆಯ ಹುಡುಗಿ ಆ ಒಂದು ಮೊಬೈಲಲ್ಲಿ ರೆಕಾರ್ಡ್ ಮಾಡಿದ್ದಾಳೆ. ಇದು ಪ್ರೇತಾತ್ಮದ ಕಾಟ, mata manthra ದ ಕಾಟ. ಆ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಚಿನ್ನದ ಸರಗಳೇ ಮಾಯ, ದುಡ್ಡು ಮಾಯ. ಆದರೆ ಆ ಮನೆಯ ಒಡತಿಗೆ ಕತ್ತಿ ಸಿಗುವ ಅನುಭವ, ಯಾರೋ ತಿರುಗಾಡಿದ ಅನುಭವ. ಹೆಣ್ಣು ಮಕ್ಕಳಿಗೂ ಕೂಡ 3 ತಿಂಗಳಿಂದ ಅನುಭವಿಸಲಾಗದ ಕಷ್ಟಗಳನ್ನು ಅನುಭವಿಸಿ ಕೊನೆಗೆ ಅವ್ರು ಎಲ್ಲಿಗೆ ಬರ್ತಾರೆ ಅಂದರೆ, ಮೀಡಿಯಾದ ಮುಂದೆ, ಯಾವುದೋ ಒಂದು ಯೂಟ್ಯೂಬ್ ಮೀಡಿಯಾದ ಮುಂದೆ ಹೇಳ್ಕೊಡ್ತಾರೆ, ನಮ್ಮಲ್ಲಿ ಪ್ರೇತಾತ್ಮದ ಕಾಟ ಇದೆ, ಪಿಶಾಚಿಯ ಕಾಟ ಇದೆ, ನಮ್ಮನ್ನು ಬಿಡುಗಡೆ ಮಾಡಿಸಿ, ಇದರಿಂದ ನಾವು ಬದುಕಕ್ಕಾಗಲ್ಲ ಅಂತ ಅವರೇ ಹೇಳ್ಕೊಳ್ತಾರೆ. ಅದೆಲ್ಲವನ್ನು ನಿಮ್ಮ ಮುಂದೆ ಈಗ ತೋರಿಸ್ತೀವಿ, ಪ್ಲೀಸ್ ವಾಚ್.
ಇದನ್ನೆಲ್ಲನೂ ಕೂಡ ಮಂಗಳೂರು ಕೂಡ್ಲ ಮಾಧ್ಯಮದವರು ಪ್ರಸಾರ ಮಾಡ್ತಾರೆ ಬೆಳಗಿನ ಸಾಯಂಕಾಲ, ಪ್ರೇತಾತ್ಮ ಭೂತದ ಕಾಟ ಅಂತ ಹೇಳಿ. ಸಂಜೆ ನನಗೆ ಸರ್ ಒಂದು ಅದ್ರ ಬಗ್ಗೆ ಮಾತನಾಡೋಣ ಸಾರ್ ಅಂತ ಹೇಳಿ, ಖಂಡಿತ ಬರ್ತೀನಿ ಅಂತ. ಆಗ ಸಂಜೆ ನನ್ನ ಜೊತೆ ಪತ್ರಕರ್ತರ ಮಿತ್ರರೊಬ್ಬರು ಮನೋವೈದ್ಯರು ಕೂತ್ಕೊಂಡು ಚರ್ಚೆ ಮಾಡೋಕ್ಕೆ ಅಂತ ಹೊರಟ್ವಿ. ಆಗ ಮಾತನಾಡ್ತಾ ಇದ್ದಾಗ ಲೈವ್ ಆಗಿ ನೇರವಾಗಿ ಆ ಮನೆಗೆ ಒಂದು ಫೋನ್ ತಗೊಳ್ತಾರೆ, ಏನು ನಡೆಯುತ್ತೆ ಅಂತ ತಿಳ್ಕೊಳ್ಳೋಣ ಅಂತ. ಅವ್ರು ಮಾತಾಡಲಿಲ್ಲ. ಅವ್ರ ಜೊತೆ ಇದ್ದಂಥ ಯಾರೋ ಮೈ ಮೇಲೆ ಆವೇಶ ಆಗಿದ್ದಂಥವರು ವಿಕೃತವಾಗಿ ಮಾತಾಡ್ತಾರೆ. ನಾವು ಅದಕ್ಕೆ ನಗಲಿಕ್ಕೆ ಮುಂದಾದಾಗ ಆ ವಿಕೃತ ಮನಸ್ಸು ಏನು ಹೇಳುತ್ತೆ, ಬೋಳಿ ಮಕ್ಕಳ ಅಂತ ಹೇಳುತ್ತೆ, ಹೇಳ್ತಾರೆ ಅವರು. ಇಲ್ಲೇ ನೋಡಿ ನಮಗೆ ಪಾಯಿಂಟ್ ಸಿಕ್ಕಿರೋದು, ಇಲ್ಲೇ ವ್ಯವಸ್ಥೆ ಇರೋದು. ಯಾಕಂಗಂದ್ರು? ನಾನು ಅನ್ಕೊಂಡೆ ಮನುಷ್ಯರುಗಳು ಬೈತಾರೆ, ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ, ಹಿಂದೆ ಮುಂದೆ ಮಾತನಾಡದೆ ಏನೇನೋ ಮಾತನಾಡ್ತಾರೆ ಅಂತ, ಇಡೀ ಕುಟುಂಬದ ಬಗ್ಗೆ ಅಸಹ್ಯವಾಗಿ ಮಾತನಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದರೆ ಅಲ್ಲಿ ನಾವು ಫೋನ್ ಕೊಟ್ಟ ತಕ್ಷಣನೇ ಅಲ್ಲಿ ಮೈ ಮೇಲೆ ಬಂದು ನಮ್ಮನ್ನೇ ಮಾತಾಡ್ಬಿಡ್ತು ಮೂರು ಜನ ಎಲ್ಲರನ್ನೂ. ಅದು ಎಷ್ಟು ವೈರಲ್ ಆಗಿದೆ ಅಂದರೆ ಇಡೀ 15-20 ದೇಶಗಳಿಗೆ ಹೋಗಿದೆ. ಅಂದರೆ hulikal nataraj ಮತ್ತು ಆ ಪತ್ರಕರ್ತರು ಮತ್ತು ಆಂಕರಿಂಗ್ ಅವ್ರನ್ನೆಲ್ಲರೂ ಏನಂತೂ ಅಲ್ಲಿನ ಮೈ ಮೇಲೆ ಬಂದು ಒಂದು ವ್ಯಕ್ತಿ ಏನು ಹೇಳಿದ್ರು ಅನ್ನೋದು ನಿಮ್ಮ ಮುಂದೆ ಈಗಾಗ್ತದೆ.
ಒಂದು ಘಟನೆಯ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ pawada ಭಂಜಕರಾಗಿರುವಂತಹ hulikal nataraj ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಏನು ಹೇಳ್ತೀರಿ?
ಮಡಂತಾಯದಲ್ಲಿ ಆಗಿರುವಂತಹ ಏನು ಘಟನೆ, ಅವ್ರ ಮನೆ ಕಡೆಯವರು ನನಗೀಗಾಗಲೇ ಫೋನ್ ಮಾಡಿದರು. ಸರ್, ಇದಕ್ಕಿದ್ದಂಗೆ ಬೆಂಕಿ ಹತ್ಕೊಳ್ಳುತ್ತೆ, ಮೈ ಮೇಲೆ ಗಾಯಗಳಾಗ್ತವೆ, ಆಮೇಲೆ ಏನೋ ಒಂಥರದ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಹೀಗಾಗತ್ತೆ, ಮನೆ ಮೇಲೆ ಏನೋ ಶಬ್ದ ಬರುತ್ತೆ ಅಂತ ಹೇಳಿ. ಅವರು ಹೇಳೋ ಪ್ರಕಾರ ಭೂತ ಪ್ರೇತದ ಕಾಟ ಇದೆ ಅಂತ. ಇಂಥ 21ನೇ ಶತಮಾನದ ಕಾಲದಲ್ಲಿದ್ದು ಸೆಕೆಂಡ್ ಸೆಕೆಂಡ್ಗೆ ವಿಜ್ಞಾನ ಅಪ್ಡೇಟೆಡ್ ಆಗ್ತಾ ಇದೆ.
ಆದರೆ ಇನ್ನೂ ಭೂತ ಪ್ರೇತಗಳ ಕಾಟ ನಡೆಯುತ್ತೆ ಅಂತ ಅನ್ಲಿಕ್ಕೆ ನಾನಂತೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ಇದು ಭೂತ ಪ್ರೇತಗಳ ಯಾವುದೇ ಕಾಟ ಇಲ್ಲ. ಯಾಕೆಂದ್ರೆ ಅದು ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಸುತ್ತಲೂ ಕಣ್ಗಾವಲು CCTV ಇರ್ತವೆ, ಪ್ರತಿಯೊಂದು ಇರ್ತವೆ, ಪ್ರತಿಯೊಂದು ಸೆಕೆಂಡ್ ಅಣು ಅಣುವನ್ನು ರೆಕಾರ್ಡ್ ಮಾಡ್ಕೊಳ್ಳೋಂಥ ಸ್ಥಿತಿ ಇವತ್ತಿದೆ. ಸರಿ, ನಾವು ಮಾತನಾಡಿದ್ವಿ, 1 ಗಂಟೆ ಚರ್ಚೆ ನಡೀತು. ಚರ್ಚೆ ನಡೆದ್ಮೇಲೆ ನಾನು ಆ ಮಾಧ್ಯಮದವ್ರಿಗೆ, ಸರ್ ಖಂಡಿತ ನಾನು ಶನಿವಾರ ಬರ್ತೇನೆ, ನಿಜವಾಗ್ಲೂ ಭೂತದ ಕಾಟ ಇದೆಯಾ, ಪ್ರೇತಾತ್ಮದ ಕಾಟ ಇದೆಯಾ, ಪಿಶಾಚಿ ಕಾಟ ಇದೆಯಾ, ಇದ್ದಕ್ಕಿದ್ದಂತೆ ಬೆಂಕಿ ಹತ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತಾ ಅಂತ ಹೇಳಿ ನಾನೇ ಆ ಮನೆಗೆ ಬಂದು ಸಾಂತ್ವನದ ಮಾತುಗಳನ್ನಾಡಿಕೊಂಡು ಖಂಡಿತ ಬರ್ತೀನಿ ಸರ್ ಅಂತ ಹೇಳಿ ನೇರವಾಗಿ ಹೇಳಿದೆ ನಾನು. ಅವರು ಅಕ್ಸೆಪ್ಟ್ ಮಾಡಿಕೊಂಡ್ರು. ಮನೆಯವರು ಕೂಡ ಕೇಳಕ್ಕೆ ಅಂತ ಹೇಳಿ ಫೋನ್ ಮಾಡಿದರೆ ಮನೆಯವರು ಯಾರೂ ಕೂಡ ಫೋನನ್ನು ಅಟೆಂಡ್ ಮಾಡಲಿಲ್ಲ, ಯಾಕೋ ಗೊತ್ತಿಲ್ಲ. ಇಡೀ ಊರ್ ಜನನು ಕೂಡ ಕೆಲವರೆಲ್ಲರೂ ಫೋನ್ ಮಾಡಿದ್ರು, ಸರ್ ಬನ್ನಿ ಸರ್ ಬನ್ನಿ ಸರ್ ಅಂತ ಹೇಳಿ. ನಾನಂತೂ ಶನಿವಾರ ದಿವಸ ಬರಲಿಕ್ಕೆ ತಯಾರಾದೆ. ಆದರೆ ಈ ವಿಷಯವನ್ನ ಶನಿವಾರ ನಾನು ಹೋಗ್ತಾ ಇದ್ದೀನಿ, ಪರೀಕ್ಷೆ ಮಾಡ್ತೀನಿ ಅಂತ ಹುಲಿಕಲ್ ನಟರಾಜ್ ಯೂಟ್ಯೂಬ್ ಅಫಿಷಿಯಲಲ್ಲಿ ನಾವು ಹಾಕಿದ್ರೆ ಎಂತೆಂಥ ವಿಕೃತ ಮನಸ್ಸುಗಳು, ಸುಕೃತ ಮನಸ್ಸುಗಳು ಏನೆಲ್ಲ ಮಾತಾಡಿದ್ದಾರೆ, ಎಂತೆಂಥ ಮಾತಾಡಿ, ನಿನಗೆ ಪುಕ್ಲ, ನೀನು ಇದರಿಂದ ದುಡ್ಡು ಮಾಡ್ಕೋತಾ ಇದೀಯ, ನೀನು ಒಬ್ಬ ಪ್ರಚಾರ ಪ್ರಿಯ, ನೀನೇ ಹೋಗಿ ಅಲ್ಲಿ ಮಾಡಿಸ್ಬಿಟ್ಟು ನೀನೇ ಯೂಟ್ಯೂಬ್ಗೆ ಹಾಕೊಳ್ತಾ ಇದೀಯ. ಇದು ನಾನು ಹೇಳ್ತಾ ಇಲ್ಲ, ಅವರೇ ಹಾಕಿರೋದ್ನ. ಆಮೇಲೆ ಅದಲ್ದಲ್ಲೇ ಅದು ನೋಡಿ, ನಾನೇ ಹೋಗಿ ಅಲ್ಲಿ ಆ ಮನೇಲಿ ಇದನ್ನೆಲ್ಲ ನಡೆಸ್ಬಿಟ್ಟು ನಾನೇ ಪ್ರಚಾರ ಮಾಡಕ್ಕೆ ಮಾಡ್ತಾ ಇದ್ದೀನಿ ಅಂತ ಒಬ್ಬ, ನೀನ್ ತಾಕತ್ತಿದ್ರೆ ಹೋಗಿ ಅಲ್ಲಿ ಪರೀಕ್ಷೆ ಮಾಡ್ಬಾ ಅಂತ ಇನ್ನೊಬ್ಬ, ನೀನೆಲ್ಲ ಬರೀ ಬೂಟಾಡಿಕೆ ಪ್ರಚಾರ ಪ್ರಿಯ ಅಂತ ಮತ್ತೊಬ್ಬ. ಕೆಟ್ಟ ಕೆಟ್ಟ ಮಾತುಗಳು. ನಾನು ಈ ಮನುಷ್ಯರುಗಳು ಇವತ್ತಿಂದ ಅಲ್ಲ, ನನ್ನ 40 ವರ್ಷಗಳಿಂದಲೂ ಕೂಡ ನನ್ನನ್ನು ಸಿಕ್ಕಾಬಟ್ಟೆ ಬೈಕೊಂಬಂದಿದ್ದಾರೆ. ಹುಲಿಕಲ್ ನಟರಾಜ್ ಯೂಟ್ಯೂಬ್ ತೆಗೆದು ನೋಡಿ, ಅವರು ಬೈದಿರೋದು ಒಂದೊಂದು ನಾವೇನಾರ ಮನಸ್ಸಿಗೆ ಹಾಕೊಂಡ್ರೆ ನಾವೇ ದೊಡ್ಡ ಹುಚ್ಚಾಕ್ಬಿಡ್ತೀವಿ. ಅವರ ಎಂತೆಂಥ ಮನಸ್ಥಿತಿಗಳು, ಎಂತೆಂಥ ಮಾತಾಡಿದ್ರಿ. ಈಗಾದ್ರು ಪಾಸಿಟಿವ್ ಒಂದಿಷ್ಟು ಮಾತನಾಡಿದ್ದಾರೆ, ಇದರಲ್ಲಿ ಅಂತ ಕೆಟ್ಟ ಪದಗಳು ಬಳಸಿಲ್ಲ. ಆದ್ರೆ ಹಿಂದೆ ಸಾಕಷ್ಟು ಸಾಯಿಸಿಬಿಟ್ಟಿದ್ರು ನಮ್ಮನ್ನ. ಹುಲಿಕಲ್ಲಿಲ್ಲ ಅಂದ್ರು, ಮಣ್ಣು ಕೊಡು ಕೂದಲು ಕೊಡು ಅಂದ ಹಾಸನದ ಒಬ್ಬ ವ್ಯಕ್ತಿ, ನೀನ್ ನಮ್ಮೂರಿಗೆ ಬಂದು ನೋಡು, ಆ ಮನೆಗೆ ತಾಕತ್ತಿದ್ರು ಹೋಗು, ಎಲ್ಲ ಮಶಾನದಲ್ಲಿ ಕ್ಯಾಮ್ರಾ ಹಿಡ್ಕೊಂಡೋಗಿ ಕೂತ್ಕೊಂಡು ಬರೋದಲ್ಲ, ನೀನೊಬ್ನೇ ಹೋಗು.
ಅಂತ ಇದೆಲ್ಲ ಮಾತಾಡಿದ್ರು. ನಾನು ಒಂದು CCTV ಇಟ್ಕೊಂಡು ಒಂದು ಪಾಳು ಮನೇಲಿದ್ದೆ ನಾನು ಇಡೀ ರಾತ್ರಿ. ಗಂಗಾವತಿಯ ಮಶಣದಲ್ಲಿ ಎದುರಿಕೊಂಡು ಇಡೀ ಗಂಗಾವತಿ ಜನ ಎದುರಿಕೊಂಡಿದ್ರು. ಅಲ್ಲಿ ಯಾರೂ ಇರಬೇಡಿ ಹೋಗಿ ಅಂತೇಳಿ ರಾತ್ರಿ ಜೀವಂತ ಸಮಾಧಿಯಾಗಿದ್ದೆ. ಒಂದು ದೊಡ್ಡ ಮರದ ಕೆಳಗಡೆ ನಿಜವಾಗ್ಲೂ ಈ ಶಕ್ತಿ ಹುಡುಕ್ಲೇಬೇಕಿದೆಯಾ ಅಂತ ಹೇಳಿ ಅಲ್ಲಿ ಜೀವಂತ ಸಮಾಧಿಯಾಗಿದ್ದೆ. ಸಿದ್ಧಬೆಟ್ಟದಲ್ಲಿ ಜೀವಂತ ಸಮಾಧಿಯಾಗಿದ್ದೆ. ಇದೆಲ್ಲ ದೈಹಿಕವಾಗಿ ಮಾನಸಿಕವಾಗಿ ನಾನು ಎಷ್ಟೇ ನನ್ನನ್ನು ನಾನು ತೊಡಗಿಸ್ಕೊಂಡ್ರು ಇನ್ನೂ ವಿಕೃತ ಮನಸ್ಸುಗಳು, ಇವನೊಬ್ಬ ಪ್ರಚಾರ ಪ್ರಿಯ, ಇವನೇ ಮಾಡಿಸ್ಕೋತಾನೆ, ಇವನೇ ಯೂಟ್ಯೂಬ್ಗೆ ಹಾಕ್ತಾನೆ. ಬೇಡ ರೀ, ನನಗೆ ಒಬ್ಬ ಟೀಚರ್ ಆಗಿ ಕೆಲಸ ಮಾಡಿದ್ದೀನಿ, 38,000 ರೂಪಾಯಿ ಸಂಬಳ ಬರುತ್ತೆ, ಪೆನ್ಷನ್ ಬರುತ್ತೆ ನನಗೆ, ಆಪ್ತ ಸಮಾಲೋಚನೆ ಮಾಡ್ತೀನಿ. ಈ ಥರದ ಯೂಟ್ಯೂಬಲ್ಲಿ ನಾನು ಎಷ್ಟು ದುಡ್ಡು ದುಡ್ದಿದ್ದೀನಿ ಅಂತ ನೀವು ನೋಡ್ಕೊಳ್ಬೋದು. ನನಗೆ ಮುಖ್ಯವಾಗಿ ಅದಲ್ಲ, ನಾನಂತೂ ಧೈರ್ಯ ಮಾಡಿ ಹೊರಟ್ಬಿಟ್ಟೆ. ಆ ಮನೆಗೆ ಒಂದಿಷ್ಟು ಸಾಂತ್ವನ ಕೊಡೋಣ, ತಪ್ಪು ಸರಿ ವಾದ ಮಾಡೋದು ಬೇರೆ, ಆದರೆ ನನ್ನ ಪ್ರಕಾರ ಯಾವ ಭೂತ ಚೇಷ್ಟೆ ಇಲ್ಲ ಅಲ್ಲಿ. ಅಲ್ಲಿ ಯಾವ ಚೇಷ್ಟೆ ಇದೆ, ಅದಕ್ಕೆ ಕಾರಣ ಏನು, ಈಗಾಗಲೇ ನನಗೆ ಭಾಳಷ್ಟು ವಿಷಯಗಳು ಗೊತ್ತಾಗಿತ್ತು. ಯಾಕೆಂದರೆ ಬೆಂಕಿ ಬಟ್ಟೆ ಬೆಂಕಿ ಹತ್ಕೊಂಡಿತ್ತಲ್ಲ, ಆ ಪಕ್ಕದಲ್ಲೇ ಬೆಂಕಿ ಕಡ್ಡಿ ಇತ್ತು. ಆಗ ನನಗೆ ಗೊತ್ತಾಯ್ತು, ಕಳ್ಳ ಒಂದಲ್ಲ ಒಂದು ಕ್ಲೂ ಬಿಟ್ಟಿರ್ತಾನೆ ಅಂತ. ಬೆಂಕಿ ಕಡ್ಡಿ ಇತ್ತು. ಓ, ಆಗ ನಾನು ಅನ್ಕೊಂಡೆ ಬಟ್ಟೆಗೆ ಬೆಂಕಿ ಹತ್ತಿದ್ದು ಅಗೋಚರವಾದ ಶಕ್ತಿ ಅಲ್ಲ, ಬೆಂಕಿ ಕಡ್ಡಿಗೆ ಕೈಗಳ ಶಕ್ತಿ ಇದೆ ಅಂತ. ಎರಡನೇದು, ಮನೆಯಲ್ಲಿರುವ ವಸ್ತುಗಳು ಮಾಯ ಆಗ್ತವೆ, ಒಡವೆಗಳು ಮಾಯ ಆಗ್ತವೆ ಅನ್ನೋದಾದ್ರೆ, ಹಾಗಾದ್ರೆ ಅಲ್ಲಿ ಯಾರ ಕೈವಾಡ ಇದೆ, ಬೀಗದ ಕೀ ಯಾರ ಹತ್ರ ಇತ್ತು, ಮತ್ತೆ ಕೀ ಏನಾಯ್ತು, ಈ ಮೂರ್ನಾಲ್ಕು ಪ್ರಶ್ನೆಗಳು ಬಂತು. ಅದಕ್ಕೆ ಉತ್ತರ ಹುಡುಕಿ. ಎರಡನೇದು, ಮೂರನೇದಕ್ಕೆ ಬರ್ತೀನಿ. ಆಕೆ ಒದ್ದಾಡ್ತಾರೆ, ಕಿರ್ಚಾಡ್ತಾರೆ, ಹಿಂಗಿದ್ನೆಲ್ಲ ಅನ್ಕೊಂಡ್ಬಿಡ್ತಾರೆ. ಆಕೆಗೆ ದೈಹಿಕ ಮಾನಸಿಕ ಕಾಯಿಲೆ ಇದೆಯಲ್ಲ. ನಾಲ್ಕನೇದು, ನಾನು ಬಹಳ ಸೂಕ್ಷ್ಮವಾಗಿ ಆ ಟಿವಿಗಳಲ್ಲಿ ಬಂದಂಥದ್ದು ಆ ಇಮೇಜು, ರಾತ್ರಿ ಸಮಯದಲ್ಲಿ ಆ ಹುಡುಗಿ ಫೋನ್ ಇಟ್ಕೊಂಡಿದ್ದಾಗ, ರಾತ್ರಿ ತಿರುಗಾಡ್ತಾ ಇದ್ದಾಗ ಫೋಟೋ ಕ್ಲಿಕ್ ಮಾಡ್ತಾರೆ, ಅಲ್ಲಿ ದೆವ್ವದ ಮುಖ ಸಿಗುತ್ತೆ ಅಂತ. ಆ ದೆವ್ವದ ಮುಖ ಇಮೇಜ್ ಆಗಿರೋದು. ಯಾಕೆ ನಾನು ಈಗ ಹೇಳ್ತಾ ಇದ್ದೀನಿ ಅಂದರೆ, ಅದು ಯಾವುದೋ ವಾಟ್ಸಪ್ಪಿಂದ ಬಂದಿರೋದಕ್ಕೂ ಡೈರೆಕ್ಟ್ ಕ್ಲಿಕ್ ಆಗೋಕ್ಕೂ ವ್ಯತ್ಯಾಸ ಇದೆಯಲ್ವಾ. ಡೈರೆಕ್ಟ್ ಕ್ಲಿಕ್ ಆಗಿ ಸ್ಟೋರೇಜ್ ಆಗಿರುತ್ತೆ, ಅದು ಫೋಟೋದು. ಇನ್ನೊಂದು ವಾಟ್ಸಪ್ಪಿಂದ ಬಂದಿರೋದು ಸೇವ್ ಮಾಡ್ಕೊಂಡಿರ್ತಾರೆ, ಅದು ವಾಟ್ಸಪ್ಪಿಂದ ಬಂದಿರೋದು.
ಈ ಇಮೇಜು ವಾಟ್ಸಪ್ಪಿಂದ ಬಂದಿದೆ ಅಂತ ನನಗೆ ಗೊತ್ತಾಯಿತು. ಇವನ್ನೆಲ್ಲ ಎಳೆ ಎಳೆಯಾಗಿ ಇಟ್ಕೊಂಡು ನಾನು ಖಂಡಿತ ಬರ್ತೀನಿ ಅಂತ ಹೇಳಿ ನಮ್ಮ ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ ಹೇಳಿ ನಿನ್ನೆ ಶನಿವಾರ ದಿವಸ ಹೊರಟೆ 3 ಗಂಟೆಗೆ ನಾನು ಬೆಂಗಳೂರು ತಲುಪಿದೆ. ಹೇಗಾದರೂ ಆಗಲಿ, ನಾನು ಹೋದ್ಮೇಲೆ ಅವ್ರು ಇಲ್ದಲೇ ಇದ್ರೆ ಅಂತ ಹೇಳಿ ನಮ್ಮ ಪತ್ರಿಕಾ ಮಿತ್ರರನ್ನ ಮೊದಲೇ ಕಳಿಸ್ತೇನೆ. ನೋಡಿ, hulikal nataraj ಹೊಡ್ತಾ ಇದ್ದಾರೆ. ಯಾಕೆಂದ್ರೆ ಅಲ್ಲಿ ಮನೆಯಲ್ಲಿ ಅಪ್ರಾಪ್ತ ಮಕ್ಕಳಿದ್ದಾರೆ, ಹೆಣ್ಮಕ್ಳು. ಆಮೇಲೆ ನಾ ಇದಕ್ಕಿದ್ದಂಗೆ ನುಂಗ ಆಗಿಲ್ಲ, ಅನುಮತಿ ಇಲ್ದಲೆ ಅವ್ರ ಮನೆಗೆ ಹೋಗ ಆಗಿಲ್ಲ, ಅನುಮತಿ ಬೇಕು, ನೀವ್ಯಾಕೆ ಬಂದ್ರಿ ಅಂತ ಅಂದ್ರೆ ಅನುಮತಿ ಕೇಳಲಿಕ್ಕೆ ಒಬ್ಬ ಪತ್ರಿಕಾ ಮಿತ್ರರು ನಮ್ಮ ಪರಿಷತ್ತಿನ ಅಭಿಮಾನಿಗಳನ್ನ ಅಲ್ಲಿಗೆ ಕಳಿಸಿದಾಗ ಏನಾಯ್ತು? Please watch.
ಎನ್ನ ಪುದರ್ ಉಮೇಶ್. ಯಾನ್ ಮಾಲಾಡಿ ಗ್ರಾಮ, ಕೊರ್ಪದ ಬೈಲು, ಬೆಳ್ತಂಗಡಿ ತಾಲೂಕು. ಎಂಚಿನ ಪಂಡ ಮೂಲು ಸಮಸ್ಯೆ ಜಾಸ್ತಿ ಇತ್ತುಂಡು, ಅವೆನ್ ಪೂರ ಕ್ಲಿಯರ್ ಮಂತೆ. ಅಂಚ ಏನಾದ್ರ ಯಾನ್ hulikal nataraj ಬರ್ಪಿನ ಬೊರ್ಚಿಂದ್ ಪಂತೆ. ಮೂಲು ಉಂದು ಪೂರ ಕ್ಲಿಯರ್ ಆತುಂಡು, ಬೊಕ್ಕ ಬಂಗಾರ ತಿಕ್ಕುದುಂಡು. ಅಂಚನೆ ಎಂಕುಲು ಉಂದೆನೆ ಎಂಕುಲೆ ಸಾಲ್ವ್ ಮನ್ಪುವ ಅಂದ್ ಎಂಕುಲು ಪನೊಂದುಲ್ಲ. ಉಂದೆಕ್ ವೀಡಿಯೋದಕುಲು ನನ ಟಿವಿದವರು ವೇಟ್ಲ ಉಂದು ಕೊರ್ರೆ ಬಲ್ಲಿ. ಎಂಕಲ್ನ ರಡ್ಡ್ ಪೊಂಜೋಕುಲ್ನ ಉಂದು. ಅಂಚ ಏನಾದ್ರ ಆ ವೀಡಿಯೋನು ಪೂರ ವೀಡಿಯೋನ ಉಂದು ಆವಡ್, ಬೊಕ ಟಿವಿದಕಲ್ನ ಚಾನಲ್ದಕಲ್ನ ಬರ್ರೆ ಬಲ್ಲಿ ಪಂದ್ ಯಾನ್ ಕೇನೊಂದುಲ್ಲೆ ನಿಕ್ಲೆಡ.
ನಟರಾಜ ಆರು ಬರ್ಪೆಂದು ಪಂಡುದಿತ್ತೆರ್. ಆರ್ ಎಂಕಲ್ನ ಸಮಸ್ಯೆನ್ ಸರಿ ಮಲ್ಪೆ ಅಂದ್ಲ ಪಂಡೇರು. ಅಂದ್ ಆರ್ ಬರ್ಪುನು ಬೊಡ್ಚಿಂದ್ ಬೊಡ್ಚಿಂದ್ ಎಂಕಲ್ನ ಫೋನ್ಡೆ ಪನ್ಪ ಅಂದ್ ಎಂಕುಲು ಪಿದಡಿ ಇತ್ತಾರೆ. ಆರ್ ಬರೊಡಂದೇ ಪಂಡೇರು. ಅಂಚ ಬರ್ಪುನು ಈರ್ ಫೋನ್ಡೆ ಎಂಕಲ್ನ ಸರಿ ಮಲ್ಪುಲೆ ಅಂದ್ ಪಂಡ. ಅಂಚ ಆರ್ ಐನ್ ಒತ್ತೊಂಡೇರು. ಎಂಚಿನ ಅಂದ್ ಎಲ್ಲ 10 8 ಗಂಟೆ ಪನ್ಪ ಅಂದ್ ಪಂಡೇರು. ಎಂಕ್ಲೆಗ್ ಬರ್ಪುಂಡಲ ಬರ್ಪುಜಿಂದ.
ರಕ್ಷಿತಾ, ನನ್ನ ಮನೆಯಲ್ಲಿ ಸಮಸ್ಯೆ ಇರುವುದು ನಿಜ, ಆದರೆ ನಾನು ಅದನ್ನು ಕಣ್ಣಾರೆ ನೋಡಿದ್ದೇನೆ. ನನ್ನ ಮೊಬೈಲಲ್ಲಿ ಕೂಡ ಕ್ಲಿಕ್ ಎಲ್ಲ ಮಾಡಿದ್ದೇನೆ. ಅದು ನಮ್ಮ ಮನೆಯಲ್ಲಿ ಇರುವುದು ಕೂಡ ನಿಜ. ಮತ್ತು ನಮ್ಮ ಮನೆಯ ಸಮಸ್ಯೆಯನ್ನು ನಾವೀಗ ಪರಿಹಾರ ಮಾಡುತ್ತಿದ್ದೇನೆ. ಮತ್ತು TV9 ಅವರು ಮತ್ತು ಯೂಟ್ಯೂಬ್ ಚಾನಲ್ ಅವರು ಮತ್ತು ಪೇಪರ್ ಅವರೆಲ್ಲ ಮನೆ ಹತ್ರ ಬರುವುದೆಲ್ಲ ಬೇಡ. ಮತ್ತು ಇನ್ಮೇಲಿಂದ ನಮ್ಮ ಫೋಟೋ ಎಲ್ಲ ಎಡಿಟ್ ಮಾಡಿ ಟಿವಿಯಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಹಾಕುವುದೆಲ್ಲ ಬೇಡ. ಯೂಟ್ಯೂಬಲ್ಲೆಲ್ಲ ಹಾಕುವುದೆಲ್ಲ ಬೇಡ. ಮತ್ತು ಇನ್ನು ಮೇಲಿಂದ ಸಮಸ್ಯೆ ಜಾಸ್ತಿ ಆದರೆ ನಾವು ಹುಲಿಕಲ್ ನಟರಾಜರವರ ಹತ್ರ ಸಂಪರ್ಕಿಸ್ತೀವಿ. ಮತ್ತು ಅವರೇ ಏನಾದರೂ ಪರಿಹಾರ ಹೇಳಿದರೆ ಆ ಪರಿಹಾರವನ್ನು ನಾವು ಮನೆಯಲ್ಲೇ ಮಾಡ್ತೇವೆ. ಮತ್ತು ಮೀಡಿಯಾಕ್ಕೆಲ್ಲ ನಮ್ಮ ಫೋಟೋ ವೈರಲ್ ಎಲ್ಲ ಮಾಡಿ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕುವುದೆಲ್ಲ ಬೇಡ. ಇನ್ನು ಮುಂದೆಲ್ಲ TV channel ಅವರೆಲ್ಲ ಮನೆ ಹತ್ರ ಎಲ್ಲ ಬರೋದು ಬೇಡ.
ಬಂದರೆ ಕಂಪ್ಲೇಂಟ್ ಮಾಡ್ತೇವೆ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.